Second P U C ಎರಡು ಸಾವಿರದ ಇಪ್ಪತ್ತೈದನೇ ಒಂದು ವಾರ್ಷಿಕ ಪರೀಕ್ಷೆಯ ಮೊದಲನೇ ವಾರ್ಷಿಕ ಪರೀಕ್ಷೆಯ ಒಂದು ಇವ್ಯಾಲ್ಯೂಯೇಷನ್ ಕಾರ್ಯ ಯಾವಾಗಿಂದ ಅಂತ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ಹಾಯ್ ಹಲೋ ನಮಸ್ಕಾರ, vishala jnana kannada YouTube ಚಾನಲ್ಗೆ ಎಲ್ಲ ಒಂದು ಸೆಕೆಂಡ್ ಪಿ ಯು ಸಿ ಎರಡು ಸಾವಿರದ ಇಪ್ಪತ್ತೈದರ ಮೊದಲನೇ ವಾರ್ಷಿಕ ಪರೀಕ್ಷೆ ಬರೆಯುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಇವ್ಯಾಲ್ಯೂಯೇಷನ್ನ ಕಾರ್ಯಕ್ಕೆ ಅಂದರೆ ಯಾವಾಗ ಸ್ಟಾರ್ಟ್ ಮಾಡ್ತಾರೆ, ಹೇಗೆ ನಡೆಯುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ ಇದ್ರೂ subscribe ಮಾಡಿದ್ರೆ ತಪ್ಪದೆ subscribe ಮಾಡ್ಕೊಳ್ಳಿ. ರಿಸಲ್ಟ್ನ ಬಗ್ಗೆ ಕೂಡ ಮಾಹಿತಿ ಇರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಹೆಚ್ಚಿನದಾಗಿ share ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ ಇವ್ಯಾಲ್ಯೂಯೇಷನ್ ಅಂದರೆ ಮೌಲ್ಯಮಾಪನವನ್ನು ಯಾವಾಗ ಶುರು ಮಾಡ್ತಾರೆ, ಯಾವಾಗ ಶುರು ಮಾಡ್ತಾರೆ ಅಂತ. ಸೊ ಇವತ್ತಿಂದ ನಿಮಗೆ ಮೌಲ್ಯಮಾಪನ ಶುರು ಆಗಿರುವಂಥದ್ದು. ಸ್ಟ್ರಿಕ್ ಆಗಿ ನಡೆಯುತ್ತಾ, ಡಿಫಿಕಲ್ಟ್ ಆಗಿ ನಡೆಯುತ್ತಾ, ಪಾಸ್ ಮಾಡ್ತಾರ ಅಂತ ವಿಚಾರವಾಗಿ. ಸೊ ಮೂರು ಎಕ್ಸಾಮ್ಗಳು ಇರೋದ್ರಿಂದ ನಿಮ್ಮನ್ನು ಒಂದು ಅಥವಾ ಎರಡು ಮಾರ್ಕ್ಸ್ ಕಡಿಮೆ ಇದ್ದರೂ ಪಾಸ್ ಮಾಡುವಂತಹ ವಿಚಾರ ಬಹಳಷ್ಟು ಕಡಿಮೆ ಅಂತ ಹೇಳ್ಬೋದು. ನಿಮಗೆ ಹೋದ ಸಲದ ಹಾಗೆ ಎರಡು ಮೂರು ಕ್ರಮಾಂಕಗಳನ್ನು ನೀಡಿ ಪಾಸ್ ಮಾಡ್ತಾರಂತ ಭ್ರಮೆಯಲ್ಲಿರಬೇಡಿ. ಇರುವಂಥ ವಿಚಾರವನ್ನು ಹೇಳ್ತಾ ಇರುವಂಥದ್ದು, ವಿದ್ಯಾರ್ಥಿಗಳು ಭಯಪಡುವಂಥ ಅವಶ್ಯಕತೆಯೂ ಇಲ್ಲ. ಒಂದು ವೇಳೆ ನೀವು ಓನಾಗಿ ಏನಾದರೂ ಆನ್ಸರನ್ನು ಬರೆದಿದ್ರೆ ಅವರಿಗೆ ಕೊಟ್ಟಿರುವಂತಹ ಅಂದರೆ ಇವ್ಯಾಲ್ಯೂಯೇಟರ್ಗೆ ಕೊಟ್ಟಿರುವಂತಹ ಕೀ ಆನ್ಸರ್ಗೆ ರಿಲೇಟೆಡ್ ಆಗಿದ್ದರೆ ಮಾರ್ಕ್ಸ್ ಸಿಗುತ್ತೆ, ತೊಂದರೆ ಇಲ್ಲ. ಸೊ ಇವತ್ತಿಂದ ನಿಮಗೆ ಮೌಲ್ಯಮಾಪನ ಕಾರ್ಯ ಅಂತಂದರೆ ಇವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗಿರುವಂಥದ್ದು. ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ ಇವ್ಯಾಲ್ಯೂಯೇಷನ್ ಯಾವಾಗ ಅಂತ. ಸೊ ಅದಕ್ಕಾಗಿ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಇನ್ನು ರಿಸಲ್ಟ್ನ ವಿಚಾರಕ್ಕಾಗಿ ಬಹಳಷ್ಟು ವಿಡಿಯೋಗಳು ಬರುತ್ತೆ, ಆದರೂ ಕೂಡ ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡೋದಾದರೆ ನಿಮಗೆ ರಿಸಲ್ಟನ್ನು ಇನ್ನು ಮೌಲ್ಯಮಾಪನ ಸ್ಟಾರ್ಟ್ ಆಗಿ ಇವತ್ತು ಸ್ಟಾರ್ಟ್ ಆಗಿರೋ ಹತ್ತರಿಂದ ಹದಿನೈದು ದಿನಗಳ ಕಾಲಾವಕಾಶ ಮೌಲ್ಯಮಾಪನಕ್ಕೆ ಹೋಗುತ್ತೆ. ಇನ್ನು ಉಳಿದಂತೆ ಸೆಕೆಂಡ್ ಪಿ ಯು ಸಿಯ ಒಂದು ರಿಸಲ್ಟನ್ನು ಏಪ್ರಿಲ್ ಈ ತಿಂಗಳಂತೂ ಬರಲ್ಲ, ಮಾರ್ಚ್ ತಿಂಗಳಲ್ಲಿ ನಿಮ್ಮ ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ. ಏಪ್ರಿಲ್ ಹತ್ತು ಅಥವಾ ಹದಿನೈದರ ಒಳಗೆ ನಿಮಗೆ ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. So second P U C ಒಂದು ಎರಡನೇ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡೋದಿದ್ರೆ ಮಾಡ್ಕೊಳ್ಬೋದು. ನಿಮಗೆ ಮಾರ್ಕ್ಸನ್ನು ಗೇನ್ ಮಾಡಬೇಕು, ಹೆಚ್ಚು ಮಾರ್ಕ್ಸ್ ಏನಾದರೂ ಬೇಕು, ಈ ಸಲ ಎಕ್ಸಾಮ್ ಸರಿಯಾಗಿಲ್ಲ ಅಂತವರು ರಿಜಿಸ್ಟ್ರೇಷನ್ ಕಾರ್ಯವನ್ನು ಮುಗಿಸ್ಕೊಳ್ಬೋದು. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್. ಒಂದು.